ಕುಮಾರ್ ತಿರುಗೇಟು ಕೊಟ್ಟಿದ್ದಾರೆ. ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಉಪಚುನಾವಣೆ ಬಳಿಕ ಗೃಹಲಕ್ಷ್ಮಿ ಯೋಜನೆ ನಿಲ್ಲಲಿದೆ ಎಂಬ ದೇವೇಗೌಡರ ಹೇಳಿಕೆ ಬಗ್ಗೆ ಕೇಳಿದಾಗ, ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲು ವಿರೋಧ ಪಕ್ಷದವರ ಹಣೆಯಲ್ಲಿ ಬರೆದಿಲ್ಲ. ನಮ್ಮ ತಾಯಂದಿರ ಬದುಕು ಹಾಗೂ ಸಂಸಾರ ಉತ್ತಮವಾಗಿ ಸಾಗಲಿ ಅಂತ ನಾವು ಗೃಹಲಕ್ಷ್ಮಿ ಹಣ ನೀಡ್ತಾ ಇದ್ದೇವೆ. ಇದನ್ನ ತಪ್ಪಿಸಲು bjp ಹಾಗೂ ಜೆಡಿಎಸ್ ಹೊರಟಿದೆ. ಜನ ಹುಷಾರಾಗಿರಬೇಕು ಅಂತ ಹೇಳಿದರು. ರಾಜ್ಯದ ಜನ ನಮ್ಮ ಗ್ಯಾರಂಟಿ ಯೋಜನೆಗಳು ಹಾಗೂ ಆಡಳಿತವನ್ನು ಒಪ್ಪಿದ್ದು, ಈ ಬಾರಿ ಉಪಚುನಾವಣೆಯಲ್ಲಿ ಮೂರೂ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು ಸಾಧಿಸಲಿದೆ. ಮೂರು ಕ್ಷೇತ್ರಗಳಲ್ಲಿ ಪ್ರಚಾರ ಮುಗಿಸಿದ್ದೇವೆ. bjp ಏನೇ ತಂತ್ರ ಪ್ರಯೋಗಿಸಿದ್ರು ಜನ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿದಂತೆ ಈ ಮೂರೂ ಕ್ಷೇತ್ರಗಳ ಚುನಾವಣೆಯಲ್ಲಿ ಮತ ಹಾಕಲಿದ್ದಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ದುಗುಡವನ್ನ ಹೇಳ್ಕೊಂಡ್ರು. ಆ ಸೋಲಿಗೆ ನೀವಲ್ಲ ಕಾರಣ, ಆ ಸೋಲಿಗೆ ಯೋಗೇಶೇ ಕಾರಣ. ನಾನು ಗಿಣಿಗೆ ಹೇಳ್ದಂಗೆ ಹೇಳ್ದೆ ಯೋಗೇಶ್ಗೆ, ಬೇಡ ಕಣಯ್ಯ, ತೆನೆ ಹೊಲದಲ್ಲಿದ್ದರೆ ಇದು ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳ್ದೆ ಅವ್ರಿಗೆ. ನನ್ನ ಮಾತು ಕೇಳದೆ ಸುರೇಶ್ ಎಲೆಕ್ಷನ್ ಅಲ್ಲಿ ಪಾರ್ಲಿಮೆಂಟ್ ಸಹಾಯ ಮಾಡ್ದ, ನಮ್ಮ ಜೊತೆ ಸೇರ್ಕೊಂಡ. ಆಗ ನಮ್ಗೇನಾಯ್ತು, ಇವನ್ ತಿರ್ಗಾ ಕಮಲಕ್ಕೆ ಹೋದ ಅಂತೇಳಿ ನಾವು ನಮ್ಮ ರೇವಣ್ಣನ ನಿಲ್ಲಿಸ್ತೋ. ರೇವಣ್ಣ ನಿಂತಿಲ್ಲ ಅಂದಿದ್ರೆ ಯೋಗೇಶು ಗೆಲ್ತಿದ್ದ. ನಮಗೆ ದಳ bjp ಕಡಿಮೆ ಮಾಡಬೇಕಾಯ್ತು. ಕಾಂಗ್ರೆಸ್ ಅಲ್ಲಿ ನಿಂತಿದ್ರೆ ಅವತ್ತೂ ಗೆಲ್ತಿದ್ದ. ಕುಮಾರಸ್ವಾಮಿ ಮತ್ತೆ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಈಗ ಹೋದ ಎಲೆಕ್ಷನ್ ಗಿಣಿಗೆ ಹೇಳ್ದಂಗೆ ಹೇಳ್ದೋ, ನೀನ್ bjp ಬರೋದಿಲ್ಲ, ನೀನ್ bjp ಬರೋದಿಲ್ಲ ಅಂತ. ಈ ನಮ್ಮ ಉದಯನೂ ಗಿಣಿಗೆ ಹೇಳ್ದಂಗೆ ಹೇಳ್ದ, ಬೇಡ, ನಾನು ಮಾತಾಡ್ತಿರ್ಲಿಲ್ಲ ಯೋಗೇಶ್ ಹತ್ರ, ಬೇಡ ಕಾಂಗ್ರೆಸ್ ಬಂದ್ಬಿಡು, ಆಗುದಿಲ್ಲ ಆಗುದಿಲ್ಲ ಅಂತ. ಕೊನೆಗೆ ಲಾಸ್ಟ್ ಟೈಮ್ ಬರಲಿಲ್ಲ, ತಿರ್ಗಾ ನನಗೆ ಕಮಲಾನೇ ಸರಿ ಅಂತ ಹೋದ, ನಾನು ದೊಡ್ಡ ಲೀಡರ್ ಆಯ್ತೀನಿ ಅಂತ. ಆಗ್ಲಿಲ್ಲ, ಕೊನೆಗೆ ಅಲ್ಲಿಗೆ ಸೋತ. ಈಗ ಅನುಭವಿಸ್ಬೇಕಾಯ್ತು. ಈ ಕೊನೆಗೆ ಮೊನ್ನೆ ಒಂದು ಹೆಣ್ಮಗಳು, ಯಾವ ಊರಲ್ಲಿ ಯೋಗೇಶ್? ನಾಗವಾರದಲ್ಲಿ ಹೆಣ್ಮಗಳು ಯೋಗೇಶನ್ಗೆ, ನೀನ್ ಯಾವ ಕಾರಣಕ್ಕೂ ಕಾಂಗ್ರೆಸ್ ಬಿಟ್ಟು ಹೋಗಂಗಿಲ್ಲ ಇನ್ನ ಮುಂದಕ್ಕೆ ಅಂತೇಳಿ ಯೋಗೇಶ್ಗೆ ಪಾಠ ಹೇಳಿದ್ಲು ಹೆಣ್ಮಗಳು ಧೈರ್ಯವಾಗಿ. ಹಂಗೆ ಈಗ ಯೋಗೇಶ್ಗೆ ಅರ್ಥ ಆಗಿದೆ, ಮರ್ತು ಬಿಡೋಣ, ಈಗ ಹೊಸ ಚರ್ಚೆಗೆ ಹೋಗೋಣ. ಬಂಧುಗಳೇ, ಈಗ MLA ಆದವರು ಏಂತಕ್ಕೆ? MLA ಕೆಲಸ ಏನು, ಮುಖ್ಯಮಂತ್ರಿ ಕೆಲಸ ಏನು, ಜಿಲ್ಲಾ ಪಂಚಾಯತಿ ಮೆಂಬರ್ ಕೆಲಸ ಏನು, ಏಂತಕ್ಕೆ ನೀವು ಓಟ್ ಹಾಕ್ತೀರಿ? ಈ ಪ್ರಶ್ನೆ ನಾವೆಲ್ಲ ಇದ್ದೇವೆ.
ಇವತ್ತು ನಮಗೆಲ್ಲ ಅಧಿಕಾರ ಬಂದಿದೆ, ಆದರೆ ಅಧಿಕಾರ ನಶ್ವರ. ನಾವು ಮಾಡಿದಂಥ ಸಾಧನೆಗಳು ಅಜಾಮರ. ಏನೇ ಸಾಧನೆ ಮಾಡಲಿ ಕೊನೆಗೆ ಮತದಾರನೇ ಈಶ್ವರ ಅಂತೇಳಿ ನಿಮ್ಮ ಮುಂದೆ ಕೈ ಮುಗಿದು ಕೇಳ್ಕೊಂಡು ನಾವೆಲ್ಲ ಇಲ್ಲಿಗೆ ಬಂದು ನಿಂತಿದ್ದೇವೆ. ದೇವರು ವರನೂ ಕೊಡ್ತಾನೆ, ವರ ಕೊಡುವುದಿಲ್ಲ, ಇಲ್ಲ ಶಾಪನೂ ಕೊಡುವುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಈ ಅವಕಾಶದಲ್ಲಿ ಯಾವ ರೀತಿ ನಾವು ಉಪಯೋಗಿಸ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ. ನಾನು ನಿನ್ನೆ ಶಿಗ್ಗಾವಲ್ಲಿ ಕೆಲವು ವಿಚಾರ ಮಾತಾಡಿದೆ. ಇಲ್ಲೂ ಮೊನ್ನೆ ಬಂದಾಗೂ ಕೂಡ ಕೆಲವು ಪ್ರಶ್ನೆಗಳನ್ನ ನಾನು ಕೇಳಿದೆ. ಇವತ್ತು ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕುಮಾರಸ್ವಾಮಿ ಅವರು ಈ ರಾಜ್ಯದ ಮುಖ್ಯಮಂತ್ರಿ 2 ಬಾರಿ ಆಗಿದ್ರು. 20 ತಿಂಗಳು ಒಂದ್ಸತಿ, ಈಗ ಮೊನ್ನೆ 1.5 ವರ್ಷ 2 ಸತಿ ಆಗಿದ್ರು. ಅವ್ರ ತಂದೆ 1 ವರ್ಷ ಚಿಲ್ಲರೆ ಅವರು ಕೂಡ ಆಗಿದ್ರು, ಒಂದು 5 ವರ್ಷ ಅವ್ರ ಕುಟುಂಬದಲ್ಲಿ ಆಗಿತ್ತು. ನಿಮ್ಮ ಸಾಕ್ಷಿ ಗುಡ್ಡೆ ಏನು ಅನ್ನೋದನ್ನ ನೀವು ದಯವಿಟ್ಟು ಇವತ್ತು ಹೇಳಬೇಕು. ಇವತ್ತು ನಿಮ್ಮ ಸಾಯಂಕಾಲ ಸಭೆ ಇದೆಯಲ್ಲ, ನಿಮ್ಮ ಸಾಕ್ಷಿ ಗುಡ್ಡೆ, ನಾನು ಸುರೇಶ್ ಹೇಳದ್ ಪಟ್ಟಿನ ನಾನು ಕೇಳಕ್ ಹೋಗ್ತಾ ಇಲ್ಲ, ನಾನು ಇಲ್ಲ ಯೋಗೇಶ್ನ ದುಗುಡ ಬಗ್ಗೆ ನಾನು ಮಾತಾಡಕ್ ಹೋಗ್ತಾ ಇಲ್ಲ, ಇಲ್ಲ ಅನೇಕ ಚಲುವರಾಯ ಸ್ವಾಮಿ ಮಾತಾಡೋದನ್ನ ನಾನು ಕೇಳಕ್ ಹೋಗ್ತಾ ಇಲ್ಲ. ಈಗ ದೇವರಾಜ ಅರಸರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇಂದಿರಾ ಗಾಂಧಿಯವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ರು. ಅವ್ರು ಏನ್ ಹೇಳಿದ್ರು ಇಂದಿರಾ ಗಾಂಧಿಯವರು? ಆವತ್ತಿನ ಕಾಲದಲ್ಲಿ ಬಡವರಿಗೆ ಬೇಕಾದಷ್ಟು ಕಾರ್ಯಕ್ರಮಗಳನ್ನು ತೆಗೆದುಕೊಂಡು ಬಂದ್ರು. ಹುಳುವನ್ಗೆ ಭೂಮಿ ತಂದ್ರು. ಎಲ್ಲ ದೊಡ್ಡ ದೊಡ್ಡ ಸಾಹುಕಾರಗಳಿದ್ರು. ಈಗ ನಿಮ್ಮ ತಾಲೂಕಲ್ಲೇ ತೆಗೆದುಕೊಳ್ಳಿ, ನಮ್ಮ ವೆಂಕಟಪ್ಪನವ್ರ ಕುಟುಂಬ ಆಗ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರು, ಅವರ ಕುಟುಂಬ. ಈಗ ಕೃಷ್ಣಪ್ಪನವರು ಅವ್ರ ಕುಟುಂಬ ಎಲ್ಲ ಒಂದು 300-400 ಎಕರೆ ಜಮೀನಿತ್ತು. ಎಲ್ಲ ಹುಳುವನ್ಗೆ ಭೂಮಿ ಅಂತ ಬೇಕಾದಷ್ಟು ಜಮೀನೆಲ್ಲ ಕೊಟ್ಟರು. ಇಡೀ ರಾಜ್ಯದಲ್ಲಿ ಸುಮಾರು ಲಕ್ಷಾಂತರ ಎಕರೆಯನ್ನ ಉಳುವನ್ಗೆ ಭೂಮಿ ಅಂತೇಳಿ ಒಂದು ಕಾನೂನನ್ನ ತೆಗೆದುಕೊಂಡು ಬಂದು ದೇವರಾಜ ಅರಸರು ಉಚ್ಚಮಾಸ್ತಿ ಗೌಡ್ರನ್ನ ಮಂತ್ರಿ ಮಾಡಿ, ರೆವಿನ್ಯೂ ಮಿನಿಸ್ಟರ್ ಮಾಡಿ, ಆ ಜವಾಬ್ದಾರಿಯನ್ನ ವಹಿಸಿ ಅದನ್ನ ಮಾಡ್ಕೊಂಡು ಬಂದರು. ಅದಾಯ್ತು, ದೇವರಾಜ ಅರಸರ ಕಾಲ ಆಯ್ತು. ಅದಾದ್ಮೇಲೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂತು. ನಮ್ಮ ಗುಂಡೂರಾಯರು ಮುಖ್ಯಮಂತ್ರಿ ಆದ್ರು, ಬಂಗಾರಪ್ಪನವರು ಮುಖ್ಯಮಂತ್ರಿ ಆದ್ರು. ಆಗ ಬಡವನಿಗೋಸ್ಕರ 10 HP ವರೆಗೂ, ಮೊದಲು 5 HP ಶುರು ಆಯಿತು, 10 HP ವರೆಗೂ ಉಚಿತವಾಗಿ ಕರೆಂಟ್ ಕೊಡಬೇಕು ಅಂತ ತೀರ್ಮಾನ ಆಯಿತು.
ಕೊಟ್ಟರು ಎಲ್ಲ. ಬಂಗಾರಪ್ಪನವ್ರು ಬಂದ ಮೇಲೆ ಆಶ್ರಯ ಅಂತ ಶುರು ಮಾಡಿದ್ರು, ಆರಾಧನಾ ಸ್ಕೀಮ್ ಅಂತ ಮಾಡಿದ್ರು. ನಮ್ಮ ಹಳ್ಳಿಗಳಲ್ಲಿ ಎಲ್ಲ ಮನೆಗಳಿಗೆ ಕೊಡುವಂಥದ್ದು, ಹಳ್ಳಿಗಳಲ್ಲಿ ಸೈಟ್ ಕೊಡುವಂಥದ್ದು, ಅದಲ್ಲದೆ ದೇವಸ್ಥಾನಗಳಿಗೆಲ್ಲ ಸುಣ್ಣ ಬಣ್ಣ ಹೊಡೆಸುವಂಥದ್ದು ನಮ್ಮ ಹಳ್ಳಿ ದೇವಸ್ಥಾನಕ್ಕಂತೆಲ್ಲ ಪ್ರಾರಂಭ ಎಲ್ಲ ಕೂಡ ಆಯಿತು. ವೀರಪ್ಪ ಮೊಯ್ಲಿಯವರು ಬಂದರು, ನಮ್ಮ ಮಕ್ಕಳಿಗೆ ಉಚಿತವಾಗಿ CET ಕೊಡಬೇಕು ಅಂತೇಳಿ ಆಗ CET ಪ್ರಾರಂಭವನ್ನು ಮಾಡಿದ್ರು. ಅದಾದ್ಮೇಲೆ ಇವರು ಬಂದು ನಮ್ಮ ವೀರೇಂದ್ರ ಪಾಟೀಲರು ಬಂದರು. ವೀರೇಂದ್ರ ಪಾಟೀಲ್ ಬಂದ ಮೇಲೆ ಅವರು ಫಾರಂ 53 ತೆಗೆದುಕೊಂಡು ಬಂದು ಉಳುನ್ಗೆ ಭೂಮಿ ಅಂತೇಳಿ ತೆಗೆದುಕೊಂಡು ಬಂದು, ಯಾರ್ಯಾರು ಅರ್ಜಿ ಹಾಕೋತೀರಿ ಅರ್ಜಿ ಹಾಕೊಡ್ರಪ್ಪ, ಗೌರ್ಮೆಂಟ್ ಲ್ಯಾಂಡ್ನಲ್ಲಿ ನಿಮ್ಗೆಲ್ಲ ಜಮೀನ ಸಕ್ರಮ ಮಾಡ್ರಿ ಅಂತ ಹೇಳಿದ್ರು.